ಹಾವೇರಿ ಜಿಲ್ಲೆಗೆ 2022ರಲ್ಲಿ ನೂತನ ಒಂದು ಜಿಲ್ಲಾ ಒಕ್ಕೂಟವನ್ನು ಮಾಡಿದರು. ಈ ನಿರ್ದೇಶಕತ್ವಕ್ಕೆ ಪ್ರಥಮವಾಗಿ ನೀವು ಚುನಾವಣೆ ಸ್ಪರ್ಧೆ ಮಾಡಿದ್ರಿ. ಎಲ್ಲೋ ಒಂದು ಕಡೆ ಬಹಳಷ್ಟು ಚುನಾವಣೆಯ ಆಸಕ್ತಿ ಹೊಂದಿದಂಥವ್ರು ಇವತ್ತು ನಿಮ್ಗೊಂದು ನಿರ್ದೇಶಕ ಪೋಸ್ಟ್ ಜನರು ಆರಿಸಿದ್ದಾರೆ. ಏನ್ ಅನ್ಸುತ್ತೆ ಸರ್ ಇವು ನಿಮ್ಗೆ?
ತುಂಬ ಖುಷಿ ಆಗುತ್ತೆ.
ಆತು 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 ಆತು.
ರೈತರ ಸೇವೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಅಂತ ಭಾವಿಸಿದ್ದೀನಿ.
ಹ್ಞೂ, ಚಲೋ ಆತ್ರಿಪ್ಪ.
ನಮ್ಮ ತಾಲೂಕಿನ ಎಲ್ಲ ರೈತ ಬಾಂಧವರು ಎಲ್ಲವನ್ನ ಮರೆತು ಆಶೀರ್ವಾದ ಮಾಡಿದ್ದಾರೆ.
ಒಂದು 10 ನಿಮಿಷ ಬರ್ತೇನೆ.
ರೈತರ ಪರವಾಗಿ ಇರ್ತಕ್ಕಂಥ ಸನ್ಮಾನ್ಯ ಶ್ರೀನಿವಾಸ ಮಾನೆ ಸಾಹೇಬರು ಅವರೆಲ್ಲ ಆಶೆ ಈಡೇರಿಸಲಿಕ್ಕೆ ಅವರು ಬದ್ಧರಾಗಿದ್ದಾರೆ. ಹಿಂದೆ ಮಾಡ್ಕೊತ ಬಂದರೆ ಮುಂದೆ ಕೆಲಸ ಮಾಡಿದ್ದಾರೆ. ಸೊ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡಲಿಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಆಮೇಲೆ ಆದಷ್ಟು ಇವಾಗ KMF ಅಂದ್ರೆ ಒಂದು ಉದ್ಯೋಗ ಕೊಡೋ ಜಾಗ, ನೀವು ಬಂದ್ಮೇಲೆ ಅದ್ರ ಏನಾದ್ರು ನಿರೀಕ್ಷೆ ಇದೆಯಾ ಅಂತ?
ಖಂಡಿತ ಎಲ್ಲೆಲ್ಲಿ ಅವಕಾಶ ಇದೆಯೋ ಸರ್ಕಾರಕ್ಕೆ ಗಮನಕ್ಕೆ ತಂದು ನಮ್ಮ ಸನ್ಮಾನ್ಯ ಶಾಸಕರ ಮೂಲಕ ಆ ಒಕ್ಕೂಟಕ್ಕೆ ಏನು ಆ ಸಂಪನ್ಮೂಲ ಬೇಕು, ಆ ಸಂಪನ್ಮೂಲ ಒದಗಿಸಲಿಕ್ಕೆ ಕಂಕಣಬದ್ಧ ಆಗಿರ್ತಂತ ಹೇಳಿ ಬಯಸ್ತೀನಿ.
ಇದು ಸಂಪೂರ್ಣ ಇವಾಗ ಕಾಂಗ್ರೆಸ್ ಮೆಜಾರಿಟಿ ಬಂದಿದೆ. ಸೊ ಎಲ್ಲೋ ಒಂದು ಕಡೆ ಇನ್ನೊಂದಿಷ್ಟು ಉತ್ಸಾಹ ಕಾಂಗ್ರೆಸ್ಸಿನ ಚಕ್ಕ ಒಂದು ಬೇರು ಹೆಚ್ಚಿನ ಮಟ್ಟದಲ್ಲಿ ಇದಾಗಿದೆ.
ಹೌದು,
ಇದರಿಂದ ನಿಮ್ಮ ಕಾರ್ಯಕರ್ತರ ಒಂದು ಶ್ರಮನೋ ಅಥವಾ ಎಲ್ಲ ಲೀಡರ್ ಶ್ರಮನೋ ಅಥವಾ ಹೇಗೆ ಅಂತ?
ಖಂಡಿತ ಪಕ್ಷದ ಅಭಿವೃದ್ಧಿ ಪರ ಕೆಲಸಗಳು, ಸಿದ್ದರಾಮಯ್ಯವರ ಅಭಿವೃದ್ಧಿ ಪರ ಕೆಲಸಗಳು, ಸ್ಥಳೀಯ ಎಲ್ಲ ಶಾಸಕರು ಕೂಡ ಜನರ ಪರವಾಗಿ ರೈತರ ಪರ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಸೌಲಭ್ಯ ಕಲ್ಪಿಸಿದ್ದಾರೆ. ಹಾಗಾಗಿ ಜನ ಈ ಒಂದು ಸರ್ಕಾರಕ್ಕೆ ಮನ್ನಣೆ ನೀಡಿದ್ದಾರೆ.
Thank you sir.